ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗಾಗಿ ಪಂಚತಂತ್ರದ ಕತೆಗಳನ್ನು ಈ ವಾಹಿನಿಯ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ವೀಣಾ ಪ್ರಮೋದ್. ಈ ದಿನ ಪಂಚತಂತ್ರದ ಒಂದು ಕಥೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆತುರಗಾರನಿಗೆ ಬುದ್ಧಿಮಟ್ಟ ಅಂತ ಒಂದು ಗಾದೆ ಇದೆ. ಅಂದರೆ ನಾವು ಯಾವುದೇ ವಿಷಯದಲ್ಲೂ ಆತುರ ಪಡಬಾರ್ದು, ತಾಳ್ಮೆಯಿಂದ ಇರಬೇಕು ಅನ್ನೋದಕ್ಕೆ ಈ ಕಥೆ ಒಂದು ಉದಾಹರಣೆ. ಬಹಳ ಹಿಂದೆ ಒಂದು ನದಿ ಹತ್ರ ಎರಡು ಕೊಕ್ಕರೆಗಳು ವಾಸ ಮಾಡ್ತಾ ಇರುತ್ತವೆ. ಒಂದು ಕೊಕ್ಕರೆ ಹೆಸರು ಸಂಕಟ ಅಂತ, ಇನ್ನೊಂದು ಕೊಕ್ಕರೆ ಹೆಸರು ವಿಕಟ ಅಂತ. ಅಲ್ಲಿ ಕಂಬುಗ್ರೀವ ಅನ್ನೋ ಹೆಸರಿನ ಒಂದು ಆಮೆ ಕೂಡ ಇತ್ತು. ಅದು ಮೂರು ಒಳ್ಳೆ ಸ್ನೇಹದಿಂದ ಇರುತ್ತವೆ. ಹೀಗಿದ್ದಾಗ ಆ ಭಾಗಕ್ಕೆ ಒಂದು ಸಾರಿ ಬರಗಾಲ ಬಂತು. ಅಂದರೆ ಎಲ್ಲ ನದಿ, ಕೆರೆ, ಸರೋವರಗಳೆಲ್ಲ ಒಣಗೋಯ್ತು. ಪಶು ಪಕ್ಷಿಗಳಿಗೆ ಕುಡಿಯೋಕೆ ಹನಿ ನೀರು ಸಿಗಲಿಲ್ಲ. ಅವು ಬಾಯಾರಿಕೆಯಿಂದ ಸಾಯತೊಡಗುತ್ತವೆ. ಆಗ ಈ ಮೂವರು ಗೆಳೆಯರು ತಮ್ಮ ತಮ್ಮಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸೋದು ಹೇಗೆ ಅಂತ ಚರ್ಚೆ ಮಾಡುತ್ತವೆ. ನೀರನ್ನು ಹುಡುಕೋಕೆ ಪ್ರಯತ್ನ ಕೂಡ ಪಟ್ವು. ಆದರೆ ಸುತ್ತಮುತ್ತ ಎಲ್ಲೂ ನೀರಿನ ಸುಳುವೇ ಕಾಣಲಿಲ್ಲ. ಬೇರೆ ದಾರಿ ತೋಚದೆ ದೂರ ಆದರೂ ಸರಿ ತುಂಬ ನೀರಿರೋಂಥ ಸರೋವರ ಇರೋ ಅಲ್ಲಿಗೆ ಹೋಗೋಣ, ಅಲ್ಲಿನೇ ನೆಲೆಸೋಕೆ ನಿರ್ಧಾರ ಮಾಡತ್ವೆ. ಆದರೆ ಒಂದು ಸಮಸ್ಯೆ ತಲೆದೋರುತ್ತೆ. ಕೊಕ್ಕರೆಗಳೇನೋ ಬಹಳ ದೂರದವರೆಗೆ, ಅಂದರೆ ಸರೋವರದವರೆಗೆ ಹಾರತ್ವೆ. ಆದರೆ ಆಮೆಗೆ ಅಷ್ಟೊಂದು ದೂರ ನಡೆಯೋಕೆ ಬಹಳ ಕಷ್ಟ ಅನ್ನಿಸ್ತು. ಆಗ ಆಮೆ ಒಂದು ಸಲಹೆ ಕೊಡುತ್ತೆ. ಅದು ಹೇಳುತ್ತೆ, ನೀವು ಒಂದು ಗಟ್ಟಿಮುಟ್ಟಾದ ಕೋಲನ್ನು ತಗೊಂಬನ್ನಿ, ಅದರ ಮಧ್ಯಭಾಗನ ನಾನು ನನ್ನ ಹಲ್ಲುಗಳಿಂದ ಕಚ್ಚಿ ಹಿಡ್ಕೋತೀನಿ, ನೀವಿಬ್ಬರೂ ಅದರ ಎರಡು ತುದಿಗಳನ್ನು ಕೊಕ್ಕುಗಳಿಂದ ಹಿಡಿದು ಹಾರಿ, ಆಗ ನಾನೂ ನಿಮ್ಮೊಂದಿಗೆ ಪ್ರಯಾಣ ಮಾಡ್ತೀನಿ ಅಂತ ಹೇಳುತ್ತೆ. ಅದರ ಸಲಹೆನ ಕೇಳಿದ ಕೊಕ್ಕರೆಗಳು ಆಮೆಗೆ ಎಚ್ಚರ ಕೊಡುತ್ತೆ. ನಿನ್ನ ಸಲಹೆ ಏನೋ ಚೆನ್ನಾಗಿದೆಯಪ್ಪ, ನೀನು ಹೇಳಿದ ಹಾಗೆಯೇ ನಾವು ಮಾಡ್ತೀವಿ, ಆದರೆ ನೀನು ತುಂಬ ಎಚ್ಚರಿಕೆಯಿಂದ ಇರಬೇಕು. ನೀನು ಮಾತಿನ ಮಲ್ಲ, ಅದೇ ದೊಡ್ಡ ಸಮಸ್ಯೆ. ನಾವು ಹಾರ್ತಾ ಇರುವಾಗ ನೀನೇನಾದರೂ ಎಚ್ಚರ ತಪ್ಪಿ ಏನಾದರೂ ಹೇಳೋಕೆ ಅಂತ ಬಾಯಿ ತೆರೆದ್ಯೋ ನಿನಗೆ ಅಪಾಯ ಖಂಡಿತ. ಅದಕ್ಕೆ ಕೋಲು ಕಚ್ಚಿ ನೇತಾಡಬೇಕಾದ್ರೆ ಮಾತಾಡಬೇಡ, ಬಾಯಿ ತೆರೆದ್ರೆ ಕೆಳಗೆ ಬಿದ್ದು ಸಾಯ್ತೀಯಾ ಅಂತ ಎಚ್ಚರಿಕೆ ಕೊಟ್ವು. ಆಮೆಗೆ ಅವುಗಳ ಕಾಳಜಿ ಅರ್ಥ ಆಯಿತು. ಪ್ರಯಾಣದ ಉದ್ದಕ್ಕೂ ತಾನು ಬಾಯಿ ತೆರೆಯೋದಿಲ್ಲ ಅಂತ ಅದು ಮಾತು ಕೊಡುತ್ತೆ. ಸರಿ, ಕೊಕ್ಕರೆಗಳು ಕೋಲನ್ನು ತಗೊಂಬಂದ್ವು. ಆಮೆ ಅದರ ಮಧ್ಯಭಾಗನ ಕಚ್ಚಿ ಹಿಡಿತು. ಎರಡೂ ತುದಿಗಳನ್ನು ತಮ್ಮ ಕೊಕ್ಕಿನಿಂದ ಹಿಡಿದ ಕೊಕ್ಕರೆಗಳು ಆಕಾಶದಲ್ಲಿ ಹಾರತೊಡಗಿದ್ವು. ಹೀಗೆ ಹಾರ್ತಾ ಹಾರ್ತಾ ಅವು ಬೆಟ್ಟ, ಕಣಿವೆ, ಹಳ್ಳಿ, ಕಾಡುಗಳನ್ನು ದಾಟಿ ಒಂದು ನಗರದ ಮೇಲೆ ಬಂದವು. ಆ ನಗರವಾಸಿಗಳಾದ ಗಂಡಸರು, ಹೆಂಗಸರು, ಮಕ್ಕಳು ಈ ವಿಚಿತ್ರ ದೃಶ್ಯವನ್ನು ನೋಡೋಕೆ ಮನೆಗಳಿಂದ ಹೊರಬರ್ತಾರೆ. ಮಕ್ಕಳು ಚಪ್ಪಾಳೆ ತಟ್ತಾ ಕೂಗತೊಡಗ್ತಾರೆ. ಆಗ ಆ ಮೂರ್ಖ ಆಮೆಗೆ ತಾನು ಕೋಲನ್ನು ಕಚ್ಚಿ ಹಿಡಿದು ನೇತಾಡ್ತಾ ಇರೋದು ಮರ್ತೇ ಹೋಯಿತು. ಕೆಳಗೆ ಏನು ನಡೀತಿದೆ ಅನ್ನೋದನ್ನು ತಿಳಿಯೋ ಕುತೂಹಲ ಹುಟ್ಟಿತು. ಗೆಳೆಯರೇ, ಏನಿದೆಲ್ಲ ಅಂತ ಕೇಳೋಕೆ ಅಂತ ಬಾಯಿ ತೆರೆಯುತ್ತೆ. ತಕ್ಷಣ ಅದರ ಹಿಡಿತ ತಪ್ಪಿ ಕೆಳಗೆ ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತೆ. ಹೀಗೆ ಆ ಆಮೆ ಆತುರಪಟ್ಟು ವಿವೇಚನೆ ಇಲ್ಲದೆ ತನ್ನ ಪ್ರಾಣನೇ ಬಲಿ ಕೊಡುತ್ತೆ. ನೋಡಿದ್ರ ಮಕ್ಕಳೇ, ಅದಕ್ಕೆ ನಾವು ಯಾವಾಗಲೂ ಆತುರ ಪಡಬಾರ್ದು. ನಾಳೆ ದಿನ ಇನ್ನೊಂದು ಕತೆನ ನಿಮಗೆಲ್ಲ ಹೇಳ್ತೀನಿ, ಆಯಿತಾ?